ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಹಿಂದೂ ಧರ್ಮದಲ್ಲಿ ನವರಾತ್ರಿಗೆ ಅತ್ಯಂತ ವಿಶೇಷವಾದ ಮಹತ್ವವಿದೆ. ಈ ಹಬ್ಬವನ್ನ ದುರ್ಗಾದೇವಿಗೆ ಸಮರ್ಪಿಸಲಾಗಿದೆ. ಒಂದು ವರ್ಷದಲ್ಲಿ ಎರಡು ಪ್ರಮುಖವಾದ ನವರಾತ್ರಿಗಳಿವೆ. ಒಂದು ಚೈತ್ರ ಮಾಸದಲ್ಲಿ ಆಚರಿಸುವಂತ ನವರಾತ್ರಿ, ಚೈತ್ರ ನವರಾತ್ರಿ ಅಂತ ಕರಿತೀವಿ. ಇನ್ನೊಂದು ಶಾರದೆಯ ನವರಾತ್ರಿ. ಹಾಗೆಯೇ ವರ್ಷದಲ್ಲಿ ಎರಡು ಗುಪ್ತ ನವರಾತ್ರಿಗಳನ್ನು ಕೂಡ ನಾವು ಆಚರಣೆಯನ್ನ ಮಾಡ್ತೀವಿ. ಅಶ್ವಯುಜ ಮಾಸದ ಶುಕ್ಲ ಪಕ್ಷದ ದಿನದ ಪ್ರತಿಪದದ ದಿನದಂದು ಶಾರದೆಯ ನವರಾತ್ರಿಗಳು ಅಥವಾ ಶರನ್ನವರಾತ್ರಿಗಳು ಅಂತಲೂ ಕೂಡ ಪ್ರಾರಂಭವಾಗುತ್ತೆ. ಹಾಗೇನೆ ಈ ಹಬ್ಬವು 9 ದಿನಗಳ ಕಾಲ ನಾವು ಆಚರಣೆಯನ್ನ ಮಾಡ್ತೀವಿ. 9 ದಿನಗಳ ಕಾಲ ನವದುರ್ಗಾ ಎಂದು ಕರೆಯಲ್ಪಡುವ ದುರ್ಗಾದೇವಿಯನ್ನ ತನ್ನ 9 ರೂಪಗಳನ್ನ ನಾವು ಪೂಜಿಸಿ ಆರಾಧಿಸುವಂತ ಒಂದು ಶ್ರೇಷ್ಠವಾದ ಹಬ್ಬ ಅಂತಾನೆ ಹೇಳ್ಬೋದು ಈ ಒಂದು ಶಾರದೆಯ ನವರಾತ್ರಿಯನ್ನ. ಪ್ರತಿಯೊಬ್ಬರು ಕೂಡ ಈ 9 ದಿನಗಳ ಕಾಲ ಉಪವಾಸವನ್ನ ಆಚರಣೆಯನ್ನ ಮಾಡಿ ದುರ್ಗಾ ಮಾತೆಯನ್ನ ಪೂಜಿಸ್ತಾರೆ. ದೇವಸ್ಥಾನಗಳಿಗೆ ಹೋಗಿ ದುರ್ಗಾದೇವಿಯನ್ನ ಪ್ರಾರ್ಥಿಸಿ ದುರ್ಗಾದೇವಿಗೆ ನಿಂಬೆಹಣ್ಣಿನ ದೀಪವನ್ನ ಹಚ್ಚುವುದು, ಹಾಗೆಯೇ 9 ದಿನಗಳ ಕಾಲ ಕಠಿಣ ಉಪವಾಸವನ್ನ ಆಚರಿಸಿ ದುರ್ಗಾದೇವಿಯ ಕೃಪಾ ಕಟಾಕ್ಷಕ್ಕೆ ಪ್ರತಿಯೊಬ್ರು ಕೂಡ ಹೋಗ್ತಾರೆ ಅಂತಾನೆ ಹೇಳ್ಬೋದು. ಕನ್ಯಾ ಪೂಜೆಯನ್ನ ದುರ್ಗಾ ಅಷ್ಟಮಿ ಮತ್ತು ನವಮಿಯಂದು ನಾವು ಆಚರಣೆಯನ್ನ ಮಾಡ್ತೀವಿ. ಇದು ನವರಾತ್ರಿ ಉತ್ಸವಗಳ ಅಂತ್ಯವನ್ನ ಸೂಚಿಸುತ್ತದೆ. ಇನ್ನು ತುಂಬಾನೇ ಸರಳವಾಗಿ ಹೇಳೋದಾದ್ರೆ ನವರಾತ್ರಿಯನ್ನ ಕೆಟ್ಟದರ ಮೇಲೆ ಒಳ್ಳೆಯದ ವಿಜಯದ ಸಂಕೇತವೆಂದು ಪರಿಗಣಿಸಲಾಗಿದೆ. ಅಂದ್ರೆ ಕೆಟ್ಟದನ್ನೆಲ್ಲ ನಾವು ಸೋಲಿಸಿ ವಿಜಯವನ್ನ ಸಾಧಿಸಿದ ಒಂದು ದಿನ ಅಂತ ಪರಿಗಣಿಸಲಾಗುತ್ತೆ ಈ ಒಂದು ನವರಾತ್ರಿಯನ್ನ. ಹಾಗಿದ್ರೆ ಶರನ್ನವರಾತ್ರಿ ಉತ್ಸವ ಯಾವಾಗ ಪ್ರಾರಂಭ, ಈ ನವರಾತ್ರಿ ನಮ್ಗೆ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯ ಆಗುತ್ತೆ?
ನವರಾತ್ರಿಯನ್ನು ಯಾವ ದಿನದಿಂದ ಆಚರಣೆಯನ್ನು ಮಾಡಬೇಕು ಅಂತ ನೋಡೋದಾದರೆ, ಪ್ರತಿ ವರ್ಷವೂ ಕೂಡ ಮಹಾಲಯ ಅಮಾವಾಸ್ಯೆ ಕಳೆದ ನಂತರದ ದಿನದಲ್ಲಿ ನವರಾತ್ರಿ ಪ್ರಾರಂಭವಾಗುತ್ತೆ. ಈ ಬಾರಿ 2025ರಲ್ಲಿ ಸೆಪ್ಟೆಂಬರ್ 21ರಂದು ಮಹಾಲಯ ಅಮಾವಾಸ್ಯೆ ಮುಕ್ತಾಯವಾಗುತ್ತೆ. ಮಾರನೇ ದಿನ ಅಂದರೆ 22ನೇ ತಾರೀಕು ಸೆಪ್ಟೆಂಬರ್ ಸೋಮವಾರದಿಂದ ನವರಾತ್ರಿ ಪ್ರಾರಂಭವಾಗುತ್ತೆ. ನವರಾತ್ರಿ ಪ್ರಾರಂಭವಾಗಿ ಮುಕ್ತಾಯವಾಗುವಂಥದ್ದು ಅಕ್ಟೋಬರ್ 2ನೇ ತಾರೀಕು ಗುರುವಾರ ಅಂತ್ಯವಾಗುತ್ತೆ. ಈ 9 + 10 ದಿನನೂ ಕೂಡ ನವರಾತ್ರಿಯನ್ನು ನಾವು ಆಚರಣೆಯನ್ನು ಮಾಡಲಾಗುತ್ತೆ ಸ್ನೇಹಿತರೆ.
ನವರಾತ್ರಿ ಆಚರಣೆಯಲ್ಲಿ ಬಹಳನೇ ಮುಖ್ಯವಾದುದು ಅಂದ್ರೆ ಘಟಸ್ಥಾಪನೆ. ಅಂದ್ರೆ ಕಳಸವನ್ನ ಘಟಸ್ಥಾಪಿಸುವುದು, ಘಟಸ್ಥಾಪನೆಯನ್ನ ಮಾಡಿ ದುರ್ಗಾದೇವಿಯನ್ನ ಪೂಜಿಸುವಂಥದ್ದು, ಉಪವಾಸವಿದ್ದು ದುರ್ಗಾದೇವಿಯನ್ನ ನಾವು 9 ದಿನಗಳ ಕಾಲ ನಾವು ಮಾಡುವಂಥದ್ದು ವಿಶೇಷ ಫಲಗಳನ್ನ ಕೊಡುತ್ತೆ ಅಂತ ಹೇಳಲಾಗುತ್ತೆ. ಹಾಗಾದ್ರೆ ನವರಾತ್ರಿಯ ಮೊದಲನೇ ದಿನ ನಾವು ಕಳಸವನ್ನ ಪ್ರತಿ ಬಾರಿಯೂ ಕೂಡ ಸ್ಥಾಪನೆಯನ್ನ ಮಾಡ್ತೀವಿ, ಘಟಸ್ಥಾಪನೆಯನ್ನ ಮಾಡ್ತೀವಿ. ಹಾಗಾದ್ರೆ ಅಕ್ಟೋಬರ್ 3ನೇ ತಾರೀಕು ನಾವು ಘಟಸ್ಥಾಪನೆಯನ್ನ ಮಾಡೋದಕ್ಕೆ ಎರಡು ಶುಭ ಮುಹೂರ್ತಗಳನ್ನ ನಾವು ತಿಳ್ಕೊಬೇಕು. ಯಾಕಂದ್ರೆ ಶುಭ ಮುಹೂರ್ತಗಳಲ್ಲಿ ಶುಭ ಸಮಯದಲ್ಲಿ ಮಾಡಿದಂಥ ಪೂಜೆ ಖಂಡಿತವಾಗ್ಲೂ ಕೂಡ ಫಲ ಕೊಡುತ್ತೆ ಅಂತ ಹೇಳ್ತಾರೆ. ಹಾಗಿದ್ರೆ ಯಾವ ಶುಭ ಮುಹೂರ್ತದಲ್ಲಿ ಘಟಸ್ಥಾಪನೆಯನ್ನ ಮಾಡಬೇಕು ಅಂತ ತಿಳ್ಕೊಳ್ಳೋಣ ಸ್ನೇಹಿತರೆ. ಈ ವರ್ಷ 2024ರಲ್ಲಿ ಘಟಸ್ಥಾನ ಅಂದ್ರೆ ಕಳಸ ಘಟಸ್ಥಾಪನೆಯ ಶುಭ ಮುಹೂರ್ತ ಬೆಳಿಗ್ಗೆ 6:15 7:22 ಇರುತ್ತೆ. ಇದು ತುಂಬಾನೇ ಒಳ್ಳೆಯ ಶುಭ ಮುಹೂರ್ತವಿರುತ್ತೆ. ಈ ಸಮಯದಲ್ಲೂ ಕೂಡ ನಾವು ಕಳಸವನ್ನ ಸ್ಥಾಪಿಸಬಹುದು. ಇದರೊಂದಿಗೆ ಕಳಸ ಸ್ಥಾಪನೆಗೆ ಮತ್ತೊಂದು ಶುಭ ಮುಹೂರ್ತವಿದೆ, ಅದು ಅಭಿಜಿತ್ ಮುಹೂರ್ತ. ಇದು ಬೆಳಿಗ್ಗೆ 11:46 12:47 ಇರುತ್ತದೆ. ಈ ಸಮಯದಲ್ಲೂ ಕೂಡ ನಾವು ಕಳಸ ಘಟ ಸ್ಥಾಪನೆಯನ್ನ ಮಾಡಬಹುದು.
ನವರಾತ್ರಿಯಲ್ಲಿ 9 ದಿನಗಳು ಕೂಡ ದುರ್ಗೆಯನ್ನು ನಾವು ವಿಧಿವತ್ತಾಗಿ ಪೂಜೆಯನ್ನು ಮಾಡೋದ್ರಿಂದ ನಮ್ಮ ಹಲವಾರು ಕಷ್ಟಗಳು ಕಳೆಯುತ್ತೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆಯೇ ಇಷ್ಟಾರ್ಥಗಳು ಬೇಗ ಸಿದ್ಧಿಯಾಗುತ್ತೆ ಅಂತಲೂ ಕೂಡ ಹೇಳ್ತಾರೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ನವರಾತ್ರಿಯನ್ನು ಈ ಬಾರಿ ಆಚರಣೆಯನ್ನು ಮಾಡಿ ಸ್ನೇಹಿತರೆ. ನವರಾತ್ರಿಯನ್ನು ಯಾವ ರೀತಿ ತುಂಬ ಸರಳವಾಗಿ ಆಚರಣೆಯನ್ನು ಮಾಡಬೇಕು, ಕಳಸ ಘಟಸ್ಥಾಪನೆ ಯಾವ ರೀತಿ ಮಾಡಬೇಕು, ಹಾಗೆಯೇ ನವರಾತ್ರಿಯಲ್ಲಿ ತುಂಬಾ ಬಹಳ ಮುಖ್ಯವಾಗಿ ಅಖಂಡ ದೀಪಾರಾಧನೆ ಹಚ್ಚುವ ವಿಧಾನನೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಜೊತೆಗೆ ಸಂಪೂರ್ಣವಾಗಿ ಮನೆಯಲ್ಲಿ ನವರಾತ್ರಿಯಲ್ಲಿ ಯಾವ ರೀತಿ ಪೂಜೆಯನ್ನು ಮಾಡಬೇಕು, ಹೊಸ್ತಿಲ ಪೂಜೆ ಆಗಿರ್ಬೋದು, ಮನೆಯಲ್ಲಿ ಪೂಜೆಯನ್ನು ದುರ್ಗೆ ದೇವಿಯನ್ನು ಯಾವ ರೀತಿ ನಾವು ವಿಧಿವಿಧಾನಗಳ ಪ್ರಕಾರ ಪೂಜೆಯನ್ನು ಮಾಡಬೇಕು, ಹಾಗೆಯೇ ಉಪವಾಸ ಪ್ರತಿಯೊಂದು ವಿಚಾರವನ್ನು ನಾವು ನವರಾತ್ರಿಯ ಬಗ್ಗೆ ಮುಂದಿನ ವಿಡಿಯೋಗಳಲ್ಲಿ ಮಾಹಿತಿನ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಹಾಗಾಗಿ ನಮ್ಮ ಚಾನಲ್ಲಿರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.